ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೊನೆಗೂ ರಾಬರ್ಟ್ ವಾಡ್ರಾ ಭೂ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಚಾರ್ಜ್ ಶೀಟನ್ನು ದಾಖಲಿಸಿದ್ದಾರೆ. ಕೊನೆಗೂ ಅಂತ ಯಾಕೆ ಹೇಳಿದೆ ಅಂದರೆ, ಸತತವಾಗಿ 17 ವರ್ಷಗಳ ಕಾಲ ನಡೆದಂಥ ಹಗರಣ. ಯಾವಾಗ UPA ಸರ್ಕಾರ ಇತ್ತು, ಯಾವಾಗ ಹರಿಯಾಣದಲ್ಲಿ ಕಾಂಗ್ರೆಸ್ನ ಭೂಪೇಂದರ್ ಸಿಂಗ್ ಹೂಡಾ ಅವರ ಸರ್ಕಾರ ಇತ್ತು, ಆ ಸಂದರ್ಭದಲ್ಲಿ ಜೇಬಿನಲ್ಲಿ ಚಿಕ್ಕಾಸು ಇರಲಾರ್ದಂಥ ಒಬ್ಬ ಪಾತ್ರೆ ಅಂಗಡಿಯ ವ್ಯಾಪಾರಿ ರಾಬರ್ಟ್ ವಾಡ್ರಾ ರಾತ್ರೋರಾತ್ರಿ ನೂರಾರು ಕೋಟಿ ರೂಪಾಯಿಗಳ ಒಡೆಯನಾಗಿ ಬಿಡ್ತಾನೆ. ಯಾವ ತನ್ನ ಅತ್ತೆ ಭಾಮೈದ ಇವರ ಸಹಕಾರದೊಂದಿಗೆ ನೆಲಗಳ್ಳ ಕೆಲಸ ಮಾಡ್ತಾನೋ, ಭೂ ದರೋಡೆ ಕೆಲಸ ಮಾಡ್ತಾನೋ, ಅದಕ್ಕೆ ಸಂಬಂಧಪಟ್ಟಂಥ ಪ್ರಕರಣ ಈಗ ಒಂದು ತಾರ್ಕಿಕ ಹಂತಕ್ಕೆ ಬಂದು ನಿಂತಿದೆ. ಹೀಗಾಗಿ ಕೊನೆಗೂ ಅನ್ನುವಂಥ ಶಬ್ದವನ್ನು ನಾನು ಬಳಸಿದೆ. ಇದ್ದಕ್ಕಿದ್ದ ಹಾಗೆ ಕ್ರುದ್ಧರಾಗಿದ್ದಾರೆ RahulGandhi ಅವರು. ನನ್ನ ಭಾಮೈದ ಭಾವನಿಗೆ, ನಮ್ಮ ಅಕ್ಕನಿಗೆ ಮತ್ತು ನನ್ನ ಅಕ್ಕನ ಮಕ್ಕಳಿಗೆ ಈ ದೌರ್ಜನ್ಯವನ್ನು ಸಹಿಸುವಂಥ ಶಕ್ತಿಯನ್ನು ದೇವರು ಕೊಟ್ಟಿದ್ದಾನೆ. ಕೊನೆಗೂ ಸತ್ಯ ಗೆದ್ದೇ ಗೆಲ್ಲತ್ತೆ. ಇಂಥ ಹೋರಾಟವನ್ನು ನಾವು ಮಾಡಿಕೊಂಡೇ ಬಂದಂಥ ಕುಟುಂಬ. ಹೀಗೆ ಪುಂಖಾನುಪುಂಖವಾಗಿ RahulGandhi ಅವರು ಟ್ವೀಟ್ ಮಾಡಿದ್ದಾರೆ. ಮಾಡಲೇಬೇಕಾದ ಸ್ವಾಭಾವಿಕ, ಯಾಕೆಂದರೆ ಇಡೀ ಕುಟುಂಬ ಈಗ ಯಾವ ಕ್ಷಣದಲ್ಲಿ ಬೇಕಾದರೂ ಬಂಧನಕ್ಕೆ ಒಳಗಾಗಬಹುದು. ಒಂದಷ್ಟು ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ, ಒಂದಷ್ಟು ಜನ ಜಾಮೀನಿಗೆ ಅಪ್ಲೈ ಮಾಡುವ ಹಂತಕ್ಕೆ ಬಂದಿದ್ದಾರೆ. ಒಂದಲ್ಲ ಎರಡಲ್ಲ ಹತ್ತಾರು ಪ್ರಕರಣಗಳು. ಇದಂತೂ open and shut case. National Herald case ಎಷ್ಟು ದೊಡ್ಡ ಮಟ್ಟದ ಹಗರಣವೋ, ಭೂ ಹಗರಣವೋ, ಅದೇ ರೀತಿಯ ಮತ್ತೊಂದು ಹಗರಣ ರಾಬರ್ಟ್ ವಾಡ್ರಾ ಅವರ DLF ಹಗರಣ, 2008ರಲ್ಲಿ ಶುರುವಾದಂಥ ಹಗರಣ. ಇದನ್ನು ದೌರ್ಜನ್ಯ ಅಂತ ಕರೀತಾರೆ, ಇದನ್ನು ರಾಜಕೀಯ ಪ್ರೇರಿತವಾದದ್ದು ಅಂತ ಕರೀತಾರೆ, ಇದನ್ನು ದ್ವೇಷದ ರಾಜಕಾರಣ ಅಂತ RahulGandhi ಕರೀತಾರೆ. RahulGandhi ಹೇಳುವ ಯಾವ ಮಾತಿಗೂ ಈ ದೇಶದಲ್ಲಿ ಬೆಲೆ ಇಲ್ಲ. ಈ ದೇಶದ 140 ಕೋಟಿ ಜನರಿಗೆ ಈ ರಾಜಕಾರಣಿಗಳು ಯಾವ ರೀತಿ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೋತಾರೆ, ಹೇಗೆ ದೋಚ್ತಾರೆ ಅನ್ನೋದು ಭಾಳ ಚೆನ್ನಾಗಿ ಗೊತ್ತಿರುವಂಥ ವಿಚಾರ. ಈಗ ಹಾಗಾದರೆ ರಾಬರ್ಟ್ ವಾಡ್ರಾ ಯಾವ ರೀತಿ ಮೋಸ ಮಾಡಿದರು ಅಂತ, ಹೇಗೆ ಅಧಿಕಾರದ ದುರ್ಬಳಕೆ ಮಾಡಿಕೊಂಡ್ರು ಅಂತ, ಹೇಗೆ ರಾತ್ರೋರಾತ್ರಿ ದುಡ್ಡು ಮಾಡಿಕೊಂಡ್ರು, ಇನ್ವೆಸ್ಟ್ಮೆಂಟೇ ಮಾಡಲಾರ್ದೆ ಅನ್ನುವುದನ್ನು ಮೊದಲು ಹೇಳ್ಬಿಡ್ತೀನಿ. ಇದನ್ನು ಭಾಳ ಹಿಂದೆ ಈ ಪ್ರಕರಣ ನಡೆದ ಸಂದರ್ಭದಲ್ಲಿ ಸರಣಿಯ ರೂಪದಲ್ಲಿ ಇದರ ಸಂಚಿಕೆಗಳನ್ನು ನಾವು ಮಾಡಿದ್ವಿ. ಮತ್ತೆ ಅದನ್ನ ರೀಪೋಸ್ಟ್ ಮಾಡೋ ಬದಲು ಇರೋ ವಿಷಯವನ್ನು ಮತ್ತೊಂದು ಸಲ ಹೇಳಿಬಿಟ್ರೆ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರಿಗೆ ಒಂದು ಸಲ ರೀಬ್ರಷ್ ಮಾಡ್ದಂಗೆ ಆಗತ್ತೆ, ಏನಾಗಿತ್ತು ಅನ್ನೋದು ನೆನಪಾಗತ್ತೆ. ಭಾಳ ಸಮಸ್ಯೆ ಏನಪ್ಪ ಅಂದ್ರೆ ನಮಗೆ ಬೇಗ ವಿಷಯಗಳನ್ನು ಮರಿತೀವಿ. ಯಾವುದು ನಮಗೆ ಸಂಬಂಧ ಇಲ್ಲವೋ, ಯಾವುದು ನೇರವಾಗಿ ನಮ್ಮ ಬದುಕಿಗೆ ಸಂಬಂಧ ಇಲ್ಲವೋ ಅದ್ರ ಬಗ್ಗೆ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಅದು ಸ್ವಾಭಾವಿಕ, ಮನುಷ್ಯ ಸಹಜ ಸ್ವಭಾವ. ಆದರೆ ನಾವು ಜಾಗೃತರಾಗಿರಬೇಕಾದಂಥ ಅನಿವಾರ್ಯತೆ ಇರೋದರಿಂದ, ರಾಜಕೀಯ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಬೇಕಂತ ಅನಿವಾರ್ಯ ಇರುವುದರಿಂದ, ಸಮಾಜದಲ್ಲಿ ನಡೆಯುವಂಥ ಇಂಥ ದೊಡ್ಡ ಮಟ್ಟದ ಹಗರಣಗಳನ್ನು ಗಮನಿಸಬೇಕಾದ ಅನಿವಾರ್ಯತೆ ಇರೋದ್ರಿಂದ ಮತ್ತೊಂದು ಸಲ ಸಮ್ಮೇಂದ್ರಿಗೆ ಹೇಳ್ತೀನಿ. ಈ ಘಟನೆ ನಡೆದಿದ್ದು ಹರಿಯಾಣದ ಗುರುಗ್ರಾಮ್ ಬಳಿ ಇರುವಂಥ ಶಿಕೋಹಪುರ ಎನ್ನುವಂಥ ಒಂದು ಹಳ್ಳಿಯಲ್ಲಿ ನಡೆದಂಥ ಘಟನೆ ಇದು. ಶಿಕೋಹಪುರ ಹಳ್ಳಿಯಲ್ಲಿ ಒಂದು 3.53 ಎಕರೆ ಅಷ್ಟು ಜಮೀನು ಓಂಕಾರೇಶ್ವರ ಪ್ರಾಪರ್ಟೀಸ್ ಎನ್ನುವರು ಇದನ್ನು ಖರೀದಿ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಓಂಕಾರೇಶ್ವರ ಪ್ರಾಪರ್ಟೀಸ್ ಅವರು ಈ 3.53 ಎಕರೆ ಜಮೀನನ್ನು ಖರೀದಿ ಮಾಡ್ತಾರೆ. ಮಾಡಿ ಮೊದಲನೇದಾಗಿ ಶಿಕೋಪುರ ಅನ್ನುವಂಥದ್ದು ಒಂದು ಗ್ರಾಮ. ಆ ಗ್ರಾಮದಲ್ಲಿರುವಂಥ ಈ ಭೂಮಿ ಅಂದ ತಕ್ಷಣ ಸ್ವಾಭಾವಿಕವಾಗಿ ಅದು ಅಗ್ರಿಕಲ್ಚರ್ ಲ್ಯಾಂಡ್ ಆಗಿರುತ್ತೆ, ವ್ಯವಸಾಯದ ಭೂಮಿ ಆಗಿರುತ್ತೆ. ಈ ವ್ಯವಸಾಯದ ಭೂಮಿನಲ್ಲಿ ನೀವು ಮನೆ ಕಟ್ಟಂಗಿಲ್ಲ, ಅಂಗಡಿ ಕಟ್ಟಂಗಿಲ್ಲ, ವಾಣಿಜ್ಯ ಸಂಕೀರ್ಣ ಮಾಡೋಂಗಿಲ್ಲ, ಮಾಲ್ ಕಟ್ಟಂಗಿಲ್ಲ, ಹೌಸಿಂಗ್ ಕಾಂಪ್ಲೆಕ್ಸ್ ಕಟ್ಟಂಗಿಲ್ಲ, ಅಪಾರ್ಟ್ಮೆಂಟ್ ಮಾಡೋ ಹಾಗಿಲ್ಲ, ರೋ ಹೌಸಸ್ ಮಾಡೋ ಹಾಗಿಲ್ಲ. ಕೇವಲ ಮತ್ತು ಕೇವಲ ನೀವು ಅಲ್ಲಿ ವ್ಯವಸಾಯವನ್ನು ಮಾತ್ರ ಮಾಡಬೇಕು. ಯಾಕಂದರೆ ಕೃಷಿ ಪ್ರಧಾನವಾದ ದೇಶದಲ್ಲಿ ಕೃಷಿ ಭೂಮಿಯನ್ನು ತಕ್ಷಣದಲ್ಲಿ ಆ ರೀತಿ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಅಂತ ಕರೀತಾರೆ, ಹಾಗೆ ಮಾಡಿಕೊಡ್ಲಿಕ್ಕೆ ಬರಂಗಿಲ್ಲ. ಈ 3.53 ಎಕರೆ ಭೂಮಿಯನ್ನು ಏನು ಖರೀದಿ ಮಾಡಿರ್ತಾರೆ ಓಂಕಾರೇಶ್ವರ ಪ್ರಾಪರ್ಟೀಸ್ ಅನ್ನೋರು, ಅವರು ಭೂಮಿಯನ್ನು ಪರಿವರ್ತನೆ ಮಾಡಿಕೊಡಿ, ಕಮರ್ಷಿಯಲ್ ಯೂಸ್ಗೆ ಕೊಡಿ ಅಂತ ಕೇಳಿರ್ತಾರೆ. ಅಲ್ಲಿಯ ಮಂಡಳ ಪಂಚಾಯತು ಅಲ್ಲಿ ಯಾವುದಿದೆ ಅದು ಅದನ್ನು ನಿರಾಕರಿಸಿರುತ್ತೆ, ಆ ರೀತಿ ಕೊಡ್ಲಿಕ್ಕೆ ಬರಂಗಿಲ್ಲ. ಆ ರೀತಿ ಕೊಡ್ಲಿಕ್ಕೆ ಬರಂಗಿಲ್ಲ ಅಂದ ತಕ್ಷಣ ಓಂಕಾರೇಶ್ವರ ಪ್ರಾಪರ್ಟೀಸ್ ಅವ್ರು ಏನು ಮಾಡೋದು ಈ ಭೂಮಿ ಇಟ್ಕೊಂಡು ಅಂತ ಅವ್ರೇನು ಮಾಡ್ತಾರೆ, ಇದನ್ನು 7.5 ಕೋಟಿ ಅಂದರೆ 7.5 ಕೋಟಿ ರೂಪಾಯಿಗೆ ರಾಬರ್ಟ್ ವಾಡ್ರಾಗೆ ಮಾರ್ತಾರೆ. ರಾಬರ್ಟ್ ವಾಡ್ರಾದ ಒಂದು ಕಂಪ್ನಿ ಸ್ಕೈಲೈಟ್ ಹಾಸ್ಪಿಟಾಲಿಟೀಸ್ ಅಂತ 7.5 ಕೋಟಿ ರೂಪಾಯಿಗೆ ಆ ಭೂಮಿಯನ್ನು ರಾಬರ್ಟ್ ವಾಡ್ರಾಗೆ ಮಾರಾಟ ಮಾಡಿಬಿಡ್ತಾರೆ. ರಾಬರ್ಟ್ ವಾಡ್ರಾ ಕಂಪನಿಯ ಅಸೆಟ್ ವ್ಯಾಲ್ಯೂ ಎಷ್ಟಿತ್ತು ಅಂತಂದರೆ 1 ಲಕ್ಷ ರೂಪಾಯಿ ಬಂಡವಾಳನು ಕ್ಯಾಪಿಟಲ್ ಹಾಕಿ ಸ್ಟಾರ್ಟ್ ಮಾಡಿದಂಥ ಕಂಪ್ನಿ. 1 ಲಕ್ಷ ರೂಪಾಯಿಯ ಕಂಪನಿ ಇಟ್ಕೊಂತ ರಾಬರ್ಟ್ ವಾಡ್ರಾ 7.5 ಕೋಟಿ ರೂಪಾಯಿ ಚೆಕ್ಕನ್ನು ಕೊಟ್ಟು ಈ 3.53 ಎಕರೆ ಜಮೀನೇನಿದೆ ಅದನ್ನು ಖರೀದಿ ಮಾಡ್ಕೊಂಡ್ಬಿಡ್ತಾರೆ. ನಿಮಗೆ ಸ್ವಾಭಾವಿಕವಾಗಿ ಗೊತ್ತಿದೆ, ಯಾರಾದರೂ ಒಂದು ಜಾಗವನ್ನು ಖರೀದಿ ಮಾಡ್ಬೇಕಂದ್ರೆ ಯಾರು ಖರೀದಿದಾರ ಇದಾನೋ ಆತ ಸ್ಟ್ಯಾಂಪ್ ಡ್ಯೂಟಿಯನ್ನು ಕಟ್ತಾನೆ. ಯಾರು ಮಾರ್ತಾರೋ ಅವ್ರು ಸ್ಟ್ಯಾಂಪ್ ಡ್ಯೂಟಿ ಕೊಡಲ್ಲ, ತೊಗೊಳ್ಳೋನು ಸ್ಟ್ಯಾಂಪ್ ಡ್ಯೂಟಿ ಕಟ್ಟೋದು. ಈಗ ನಾನು ಬೈ ಚಾನ್ಸ್ ಒಂದು ಗುಂಟೆ ಜಮೀನು 33 ಬೈ 33 ಒಂದು ಗುಂಟೆ ಜಮೀನನ್ನು ಖರೀದಿ ಮಾಡ್ತೀನಿ ಅಂತಂದರೆ ಅದರ ಬೆಲೆ ಎಷ್ಟಿದೆ, ಸರ್ಕಾರಿ ಮೊತ್ತ ಎಷ್ಟಿದೆ ಮತ್ತು ನಾನು ಖರೀದಿ ಮಾಡೋ ರೇಟ್ ಎಷ್ಟಿದೆ ಅದನ್ನು ನೋಡ್ಕೊಂಡು ಅದಕ್ಕೆ ಬೇಕಾದಂಥ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿ ಸಬ್ ರಿಜಿಸ್ಟರ್ಡ್ ಆಫೀಸಲ್ಲಿ ರಿಜಿಸ್ಟರ್ ಮಾಡ್ಕೋತೀನಿ.
ಇಲ್ಲೇನಾಗ್ತದೆ, ಯಾರು ಮಾರಾಟ ಮಾಡಿದ್ರಲ್ಲ ಓಂಕಾರೇಶ್ವರ್ ಪ್ರಾಪರ್ಟೀಸ್, ಅವರೇ ಸ್ಟ್ಯಾಂಪ್ ಡ್ಯೂಟಿಯನ್ನು ಕಟ್ತಾರೆ 7.5 ಕೋಟಿ ರೂಪಾಯಿ. ಇದು ಸರ್ಕಾರಿ ರೇಟಿನ ಪ್ರಕಾರ 7.5 ಕೋಟಿ ಕಟ್ಟಿದ್ದು, ಭೂಮಿಯ ಬೆಲೆ ಬೇರೆ ಇರ್ತದೆ. ಅದು 7.5 ಕೋಟಿ ರೂಪಾಯಿಗೆ ಸ್ಟ್ಯಾಂಪ್ ಡ್ಯೂಟಿಯನ್ನು ಕಟ್ಟಿ ರಾಬರ್ಟ್ ವಾಡ್ರಾಗೆ ಮಾರಿದರು. ರಾಬರ್ಟ್ ವಾಡ್ರಾ ದುಡ್ಡು ಕೊಟ್ಟರೆ ಇದಕ್ಕೆ ಕೊಡಲಿಲ್ಲ, ಚೆಕ್ಕನ್ನು ಬರೆದು ಕೊಟ್ಟರು. ಆ ಚೆಕ್ಕನ್ನು ಓಂಕಾರೇಶ್ವರ್ ಪ್ರಾಪರ್ಟೀಸ್ ಅವ್ರು ಬ್ಯಾಂಕಿಗೂ ಹಾಕಲಿಲ್ಲ. ಯಾವಾಗ ಇದನ್ನು ರಾಬರ್ಟ್ ವಾಡ್ರಾ ತೊಗೊಂಡು ಅವರು ಭೂಮಿ ಪರಿವರ್ತನೆಗೆ ಹಾಕಿದರು, ಚೇಂಜ್ ಆಫ್ ಲ್ಯಾಂಡ್ ಯೂಸ್ಗೆ ಅಲ್ಲಿ ಮಂಡಳ ಪಂಚಾಯತು ಯಾವುದಿದೆ ಅದಕ್ಕೆ ಅಪ್ಲೈ ಮಾಡಿದರು, ನಮಗಿದನ್ನ ಭೂಮಿ ಪರಿವರ್ತನೆ ಮಾಡಿಕೊಡಿ ಅಂತ. ಅಲ್ಲಿ ಡಿಸ್ಟ್ರಿಕ್ಟ್ ಕಮಿಷನರ್ ಯಾರು ಇರ್ತಾರೋ DCL ಆಗುತ್ತೆ ಬಹುಶಃ ಇದು, ನನಗೆ ಗೊತ್ತಿರೋ ಹಾಗೆ. ಅಲ್ಲಿ ಕಂದಾಯ ಅಧಿಕಾರಿಗಳಿಗೆ ಈ ಭೂಮಿಯನ್ನು ಅಥವಾ ಟೌನ್ ಪ್ಲ್ಯಾನಿಂಗ್ ಅಂತ ಅಂದ್ಕೊಳ್ಳಿ, ಅಲ್ಲಿಗೆ ಅಪ್ಲೈ ಮಾಡಿದರು. ಇವರು ಅಪ್ಲೈ ಮಾಡಿದ ಒಂದು ತಿಂಗಳ ಒಳಗಾಗಿ ಇದರ ಭೂಮಿ ಪರಿವರ್ತನೆ ಆಗೋಯ್ತು, ಅದನ್ನು ನೀವು ಕಮರ್ಷಿಯಲ್ ಆಗಿ ವಾಣಿಜ್ಯ ಉಪಯೋಗಕ್ಕೆ ಬಳಸಿಕೊಳ್ಳಬಹುದು, ಇವರಲ್ಲಿ ಒಂದು ಶಾಪಿಂಗ್ ಮಾಲ್ ಮಾಡಬೇಕು ಅಂತ ಅಪ್ಲೈ ಮಾಡ್ತಾರೆ. ಯಾವ ಓಂಕಾರೇಶ್ವರ ಅವ್ರಿಗೆ ಭೂಮಿ ಪರಿವರ್ತನೆ ಮಾಡಿಕೊಡಲ್ಲ ಅಂತ ಹೇಳಿರ್ತಾರೋ, ರಾಬರ್ಟ್ ವಾಡ್ರಾ ಹಾಕಿದ ತಕ್ಷಣ ಆಗಿಬಿಡ್ತದೆ. ರಾಬರ್ಟ್ ವಾಡ್ರಾ ಈ ಭೂಮಿಗೆ ದುಡ್ಡು ಕೊಟ್ಟಿಲ್ಲ, ಚೆಕ್ ನಗದಾಗಿಲ್ಲ, ಸ್ಟ್ಯಾಂಪ್ ಡ್ಯೂಟಿನ ಯಾರು ಮಾರಾಟ ಮಾಡಿದಾರೆ ಅವರೇ ಕೊಟ್ಟಿದ್ದಾರೆ. ತೊಗೊಂಡು 3 ತಿಂಗಳ ಒಳಗಡೆ ರಾಬರ್ಟ್ ವಾಡ್ರಾ ಇದನ್ನ 58 ಕೋಟಿ ರೂಪಾಯಿಗೆ DLFಗೆ ಮಾರಾಟ ಮಾಡ್ತಾರೆ. ಅಂತ ವಿಚಿತ್ರ ನೋಡಿ. ಅಫಿಷಿಯಲಿ ಅಧಿಕೃತವಾಗಿ ಅವರು ತೋರಿಸಿರೋದು 58 ಕೋಟಿ ರೂಪಾಯಿಗೆ ಇದರ ವ್ಯಾಪಾರ ಆಗಿದೆ ಅಂತೇಳಿ. ಆಗಿರೋ ರೇಟ್ ಎಷ್ಟು ಯಾರಿಗೂ ಗೊತ್ತಿರೋ, ಬ್ಲ್ಯಾಕಲ್ಲಿ ಎಷ್ಟಿತ್ತು, ವೈಟಲ್ಲಿ ಎಷ್ಟಿತ್ತು, ಇದ್ರ ಬಗ್ಗೆ ಎಲ್ಲಿಯೂ ಮಾಹಿತಿ ಸಿಗೋದಿಲ್ಲ. 3 ತಿಂಗಳೊಳಗಾಗಿ DLFಗೆ ಮಾರಾಟ ಆಯಿತು. ಯಾವಾಗ ಇಷ್ಟೆಲ್ಲ ಲ್ಯಾಂಡ್ ಡೀಲ್ ಆಯಿತು, ಇದನ್ನು ಯಾವಾಗ DLF ಅವ್ರು ತೊಗೊಂಡು ಅಲ್ಲಿ ಮಾಲ್ ಮಾಡಬೇಕು, ಅಪಾರ್ಟ್ಮೆಂಟ್ ಮಾಡಬೇಕು ಅಂತ ಮಾಡಿದರು, ಆ ಸಂದರ್ಭದಲ್ಲಿ ಅಲ್ಲೊಬ್ಬ ಆಫೀಸರ್ ಇದ್ದರು, ಖೇಮ್ಕಾ ಅಂತ IAS officer. ಅವರು ಪ್ರಾರಂಭದಲ್ಲಿ ಈ ಭೂಮಿ ಏನಿದೆಯಲ್ಲ ಇದನ್ನು ಪರಿವರ್ತನೆ ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಅಬ್ಜೆಕ್ಷನ್ ಹಾಕಿದಂಥ ಮನುಷ್ಯ. ಯಾವಾಗ ಈತ ಭೂಮಿ ಪರಿವರ್ತನೆ ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಕಾಂಗ್ರೆಸ್ನಲ್ಲಿ ಹೇಳಿದರು, ಆತನನ್ನು ಟ್ರಾನ್ಸ್ಫರ್ ಮಾಡಲಾಯಿತು. ಆತ ಎಷ್ಟು ಬಾರಿ ತಿರುಗಿದ ಅಂತಂದರೆ 52 ಸಲ ಆತನನ್ನು ಟ್ರಾನ್ಸ್ಫರ್ ಮಾಡಲಾಯಿತು. ಆ ರೀತಿಯ ಪನಿಷ್ಮೆಂಟ್ ಕೊಡಲಾಯಿತು. ಈ ರಾಬರ್ಟ್ ವಾಡ್ರಾ 58 ಕೋಟಿ ರೂಪಾಯಿಗೆ ಮಾರಾಟ ಮಾಡಿದ ವ್ಯಕ್ತಿ ಈ ಕಡೆ ಇವ್ರಿಗೂ ದುಡ್ಡು ಕೊಡಲಿಲ್ಲ, ಆ ಕಡೆ ದುಡ್ಡಿಗೆ ಯಾವುದೇ ಟ್ಯಾಕ್ಸ್ ಕಟ್ಟಲಿಲ್ಲ, ಮನಿ ಲಾಂಡ್ರಿಂಗ್ ಮಾಡಲಾಯಿತು, ಕಂಪನಿಯಲ್ಲಿ ಬಂಡವಾಳ ಇಲ್ಲ, 1 ಲಕ್ಷ ರೂಪಾಯಿ ನಿವ್ವಳ ಬಂಡವಾಳ ಹೂಡಿದಂಥ ಕಂಪನಿ, ಚೆಕ್ ದುಡ್ಡು ಟ್ರಾನ್ಸ್ಫರ್ ಆಗಲಿಲ್ಲ, ಎಲ್ಲವೂ ಲೇವಾದೇವಿ ಅಪರಾಧದ ವಿತ್ತೀಯ ಅಪರಾಧದ ಅಡಿಯಲ್ಲಿ ಬಂತು. ಇಂಥದ್ದೊಂದು ದೊಡ್ಡ ಡೀಲ್ ಆಗಿದೆ ಅಂದ ತಕ್ಷಣ ಇವ್ರ ಸರ್ಕಾರ ಮುಂದೆ 2012ರಲ್ಲಿ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಲಾಗತ್ತೆ. ಆವಾಗ ಸುರೇಂದ್ರ ಕುಮಾರ್ ಎನ್ನುವಂಥ ವ್ಯಕ್ತಿ ಖೇರ್ಕಿ ದೌಲತ್ ಠಾಣಾ ಅನ್ನುವಂಥಲ್ಲಿ ಕೇಸ್ ಹಾಕ್ತಾರೆ ಇವ್ರ ಮೇಲೆ. ಏನಂತ, ನಮ್ಮಿಂದ ಈತ ಭೂಮಿಯನ್ನು ಪಡೆದು ನಮ್ಗೆ ಯಾವುದು ದುಡ್ಡು ಕೊಡಲಿಲ್ಲ, ನಮಗೆ ವಂಚನೆಯನ್ನು ಮಾಡಿದ್ದಾನೆ ಅಂತೇಳಿ ಸೆಕ್ಷನ್ ನಂಬರ್ 420, 467 ಪ್ರಕಾರ ಈತನ ಮೇಲೆ IPC section 4, ಆವಾಗ 420, 467 ಇದು, ಅದರ ಪ್ರಕಾರ ಈತನ ಮೇಲೆ ಮೊಕದ್ದಮೆ ದಾಖಲಾಗತ್ತೆ.
ರಾಬರ್ಟ್ ವಾಡ್ರಾ ಮೇಲೆ. ಮುಂದೆ ಜುಲೈ 16ನೇ ತಾರೀಕಿಗೆ ರಾಬರ್ಟ್ ವಾಡ್ರಾ ಅವರ 43 ಪ್ರಾಪರ್ಟಿಗಳನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು, ನೀವು ಆ ವಿತ್ತೀಯ ಅಪರಾಧಗಳನ್ನು ಮಾಡಿದ್ದೀರಿ, ಈ ಎಲ್ಲ ಪ್ರಾಪರ್ಟಿಗಳಿಗೆ ಯಾವುದೇ ರೀತಿಯಾದಂಥ ದಾಖಲಾತಿಗಳು, ಸರಿಯಾದ ವ್ಯವಹಾರಗಳು ನಡೆದಿಲ್ಲ ಅಂತ ಸೀಸ್ ಮಾಡ್ತಾರೆ 43 ಪ್ರಾಪರ್ಟಿಗಳನ್ನ. ಯಾವುದಾದ್ರೂ ಒಂದು ಕೇಸನ್ನು ಹಾಕಿದ ಸಂದರ್ಭದಲ್ಲಿ ಮೊದಲು ಅದಕ್ಕೆ FIR ಹಾಕ್ತಾರೆ, ಅದಾದ ಮೇಲೆ ತನಿಖೆ ನಡೆಯುತ್ತೆ. ತನಿಖೆ ನಡೆದಾದ ಮೇಲೆ ತನಿಖೆ ಮಾಡಿದ ಸಂಸ್ಥೆಗೆ ಎರಡು ಆಪ್ಷನ್ಸ್ ಇರ್ತವೆ. ಒಂದು, ಇದಕ್ಕೆ ನಿಜ ಪುರಾವೆಗಳಿಲ್ಲ ಅಂತ ಅದಕ್ಕೆ ಬಿ ರಿಪೋರ್ಟ್ ಹಾಕೋದು, ಕೋರ್ಟಿನ ಅನುಮತಿಯನ್ನು ಪಡೆದು. ಅಂದರೆ ಈತ ನಿರಪರಾಧಿ, ಸುಳ್ಳು ಸುಳ್ಳೇ ಈತನ ಮೇಲೆ ಮೊಕದ್ದಮೆ ದಾಖಲಾಗಿತ್ತು, ಇದೆಲ್ಲ ಸುಳ್ಳು ಅಂತ ಒಂದು. ಇನ್ನೊಂದು, ಈತ ತಪ್ಪು ಮಾಡಿದ್ದೇ ನಿಜ ಆಗಿದ್ದರೆ, ಇದರ ಬಗ್ಗೆ ಸಾಕ್ಷ್ಯಾಧಾರಗಳು ದೊರೆತಿದ್ದರೆ ಆತನ ಮೇಲೆ ಚಾರ್ಜ್ ಶೀಟ್ ಹಾಕಲಾಗತ್ತೆ. ಈಗ ರಾಬರ್ಟ್ ವಾಡ್ರಾ ಮೇಲೆ ಚಾರ್ಜ್ ಶೀಟ್ ಹಾಕಲಾಗಿದೆ. ಮುಂದಿರುವ ದಾರಿ ಏನು? ಈ ರೀತಿ ಅಪರಾಧ ಮಾಡಿದಂಥ ವ್ಯಕ್ತಿಯನ್ನು ಬಂಧಿಸುವುದು, ಬಂಧಿಸಿ ಈತನ ಮೇಲೆ ಹಾಕಿರುವ ಚಾರ್ಜ್ ಶೀಟ್ ಕುರಿತಾಗಿ ವಿಚಾರಣೆ ನಡೆಸುವುದು, ತದನಂತರ ಆತನಿಗೆ ಸಜೆಯನ್ನು ವಿಧಿಸುವುದು. ಯಾವಾಗ ಈ ಪ್ರಕರಣ ಈ ರೀತಿಯದಾದಂಥ ತಾರ್ಕಿಕ ಅಂತ್ಯಕ್ಕೆ ಬರುತ್ತೋ ಇದ್ದಕ್ಕಿದ್ದ ಹಾಗೆ ಲಬೋ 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 ಶುರುವಾಗುತ್ತೆ ಇಡೀ ಗಾಂಧಿ ಕುಟುಂಬದಲ್ಲಿ, ನಕಲಿ ಗಾಂಧಿ ಕುಟುಂಬದಲ್ಲಿ. ಒಂದು ಕಡೆ ಸೋನಿಯಾ, ಮತ್ತೊಂದು ಕಡೆ ಪ್ರಿಯಾಂಕಾ, ಮತ್ತೊಂದು ಕಡೆ ರಾಬರ್ಟ್ ವಾಡ್ರಾ. ನಮ್ಮ ಮೇಲೆ ಈ ರೀತಿಯಾದಂಥ ರಾಜಕೀಯ ದ್ವೇಷವನ್ನು ಮಾಡಲಾಗ್ತಾ ಇದೆ, ನಮ್ಮ ಅತ್ತೆಯನ್ನು ನ್ಯಾಷನಲ್ ಹೆರಾಲ್ಡ್ನಲ್ಲಿ ಸಿಲುಕಿಸಲಾಯಿತು, ನನ್ನ ನೋಡಿದರೆ ಈ ರೀತಿ ಕೇಸ್ ಹಾಕಲಾಯಿತು. ಅಲ್ಲ ಸ್ವಾಮಿ, ನೀವು ಯಾವ ಹಳ್ಳಿಯ ವ್ಯವಸಾಯದ ಭೂಮಿಯನ್ನು ಪುಕ್ಷಟ್ಟೆ ತಗೊಂಡಿದ್ದೀರೋ ಅದಕ್ಕೆ ತೆರಿಗೆಯನ್ನು ಕಟ್ಟಿಲ್ಲ, ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿಲ್ಲ, ಖರೀದಿದಾರನಿಗೆ 7.5 ಕೋಟಿ ರೂಪಾಯಿ ದುಡ್ಡನ್ನು ಕೊಟ್ಟಿಲ್ಲ. ಅದಾದ ಮೇಲೆ ನಿಮ್ಮ ಅಧಿಕಾರದ ಭೂಪೇಂದ್ರ ಹೂಡಾ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಯ ನಿಮ್ಮ ವಶೀಲಿ ಬಾಜಿಯನ್ನು ಬಳಸಿಕೊಂಡು ಕಾಂಗ್ರೆಸ್ ಸರ್ಕಾರ ಇರುವ ಸಂದರ್ಭದಲ್ಲಿ ಭೂಮಿ ಪರಿವರ್ತನೆ ಮಾಡಿಕೊಂಡ್ರಿ, ಅದು ಕೂಡ ಅಪರಾಧ. ಒಂದಲ್ಲ ಎರಡಲ್ಲ ನೂರಾರು ಅಪರಾಧಗಳನ್ನು ಎಸಗಿದವರಿಗೆ ಚಾರ್ಜ್ ಶೀಟ್ ಹಾಕಲಾರ್ದೆ ಇನ್ನೇನು ಮಾಡಲಾಗತ್ತೆ? ನನಗೆ ಅಚ್ಚರಿ ಅನಿಸೋದು, ಮೋತಿಲಾಲ್ ನೆಹರು ಅವರು ವಕೀಲರಾಗಿದ್ದರು, ಬ್ಯಾರಿಸ್ಟರ್ ಅಂತ ಎಲ್ಲ ಕಡೆ ನಾವು ಸಣ್ಣವರಿದ್ದಾಗ ಓದಿದ್ದು. ಅಲ್ಲಿಂದ ಇಲ್ಲಿವರೆಗೂ ಅವ್ರ ಕುಟುಂಬದವರು ಯಾರೂ ಇಲ್ಲಿವರೆಗೂ ಯಾವ ಉದ್ಯೋಗವನ್ನು ಮಾಡಿದ್ದು ನಾನು ಕೇಳೇ ಇಲ್ಲ. ಒಂದಷ್ಟು ಕಾಲ ರಾಜೀವ್ ಗಾಂಧಿ ಅವರು ಪೈಲಟ್ ಆಗಿದ್ದರು ಅನ್ನೋದು ಬಿಟ್ಟರೆ ಅವರ ಇಡೀ ಕುಟುಂಬದವರು ಇಲ್ಲಿವರೆಗೂ ಯಾವುದೇ ಉದ್ಯೋಗದಲ್ಲಿ ತೊಡಗಿಸಿಕೊಂಡಿರುವಂಥ, ಯಾವುದೇ ಕೆಲಸ ಮಾಡಿರುವಂಥ ಮಾಹಿತಿ ನಮಗೆ ಸಿಗೋದಿಲ್ಲ. ಆದರೆ ಇವರು ಸಾವಿರಾರು ಕೋಟಿ ರೂಪಾಯಿಗಳ ವ್ಯವಹಾರವನ್ನು ಹೇಗೆ ಮಾಡ್ತಾರೆ, ನೂರಾರು ಕೋಟಿ ರೂಪಾಯಿಗಳ ಪ್ರಾಪರ್ಟಿಗಳನ್ನು ಹೇಗೆ ಖರೀದಿ ಮಾಡ್ತಾರೆ, ಹೇಗೆ ಚಾರ್ಟರ್ ಪ್ಲೇನ್ನಲ್ಲಿ ವರ್ಷಕ್ಕೆ 67 ಸಲ ವಿದೇಶಿ ಪ್ರವಾಸ ಮಾಡ್ತಾರೆ, ಇದು ನಿಜಕ್ಕೂ ನಿಗೂಢವಾದ ವಿಚಾರ.
ನಿಜವಾದ ವಿತ್ತೀಯ ಅಪರಾಧ ಅಂದರೆ ಇದು. ಇದರ ಕುರಿತಾಗಿ ಸರಿಯಾಗಿ ತನಿಖೆಯಾಗಿದ್ದೇ ಆದರೆ, ಇವರೆಲ್ಲರೂ ಜೈಲಿಗೆ ಹೋಗಿದ್ದೆ ಆದರೆ, ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ನಮಗೆ, ನಿಮಗೆ, ನಮ್ಮಂಥ ಜನಸಾಮಾನ್ಯರಿಗೆ ನಂಬಿಕೆ ಬರಲಿಕ್ಕೆ ಸಾಧ್ಯ ಇದೆ. ಇಲ್ಲದೆ ಹೋದರೆ ದೊಡ್ಡವರು ಇದೇ ರೀತಿ ವಶೀಲಿ ಬಾಜಿಯಲ್ಲಿ ಹಗಲು ದರೋಡೆ ಮಾಡ್ತಾರೆ, ನಮ್ಮಂಥವರು 100 ರೂಪಾಯಿಗೆ ಲೆಕ್ಕಾಚಾರ ಮಾಡಿಕೊಂಡು ಹೀಗೆ ಸವೆದು ಹೋಗ್ಬಿಡ್ತೀವಿ ಅನ್ನುವಂಥ ಮನಸ್ಥಿತಿಗೆ ಬಂದ್ಬಿಡ್ತದೆ ಸಮಾಜ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.